ಕೋಟೆ ಇದು ಭೈರೇಗೌಡ ಕಟ್ಟಿರುವ ಭದ್ರ ಕೋಟೆ. ಒಂದು ವೇಳೆ ಈ ಊರಲ್ಲಿ ಯಾವನಾದರೂ ನನ್ನನ್ನು ಧಿಕ್ಕರಿಸಿ ಕೋಟಿ ಕೋಟಿ ಹಣ ಸಂಪಾದಿಸಿದ್ದೇ ಆದರೆ ಅದು ಅದು ಈ ಭೈರೇಗೌಡನ ಬೂಟಿಗೆ ಸಮ ಎಂದು ಅರಿಯಬೇಕು. ಆ ಕೋಟಿ ವೀರರೆಂಬ ನರ ಕುನ್ನಿಗಳು ಈ ಭೈರೇಗೌಡ ಒಮ್ಮೆ ಸಿಟ್ಟಿನಿಂದ ನಿಟ್ಟುಸಿರು ಬಿಟ್ಟು ಕರ್ಮದ ಕಾಳಿಯನ್ನು ಊದಿ ದಿಟ್ಟ ಹೆಜ್ಜೆ ನೆಟ್ಟರೆ ಸಾಕು, ದಗ್ಗೆಂದು ಬಾಯಿ ತೆರೆಯುವುದು ಈ ಭೂಮಿ. ಒಮ್ಮೆ ಸಿಡಿಲಿನಂತೆ ಗುಡುಗು ಹಾಕಿ ಇಲ್ಲಿರುವ ಎಂಟೆಂಟು ದಿಕ್ಕುಗಳು ತಮ್ಮ ದಿಕ್ಕನ್ನೇ ಬದಲಾಯಿಸಿಕೊಳ್ಳುತ್ತವೆ. ಇಡೀ ಸರ್ಕಾರಕ್ಕೆ ಸಾಲ ಕೊಡುವ ಈ ಸಾವಿರ ಹಳ್ಳಿಯ ಸರದಾರನ ಮಾತೆಂದರೆ ಇಲ್ಲಿ ಗರ್ಭಗುಡಿಯಲ್ಲಿರುವ ಆ ದೇವರಿದ್ದಂತೆ. ಮೇಲೆ ಕುಳಿತಿರುವ ಬ್ರಹ್ಮನಿಗೆ ನಾಲ್ಕು ತಲೆ ಇದ್ದರೆ ಸೀತೆಯನ್ನು ಕೆಣಕುವ ರಾವಣನಿಗೆ ಹತ್ತು ತಲೆ. ಆದರೆ ಇಡೀ ಸರ್ಕಾರವನ್ನೇ ನಡಗಿಸಬಲ್ಲ ಈ ಬಹಾದೂರ್ ಬೈರೇಗೌಡನಿಗೆ ಕೋಟಿ ಕೋಟಿ ತಲೆಗಳು.
ಯಾರು?
ಓಹೋ ಅಗ್ರಜ, ಯಾಕೆ ಫ್ಯಾಕ್ಟರಿಯಿಂದ ಬೇಗ ಬಂದು ಬಿಟ್ಟಿರಲ್ಲ? ಏನಾದರೂ ಕೆಲಸ ಐತೆ?
ಹೌದು ಗೌಡ್ರೆ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ.
ಏನು ಮಹತ್ವದ ವಿಷಯ ಅದೇನಂತ ಹೇಳು ಅಗ್ರಜ.
ಗೌಡ್ರೆ, ಸುತ್ತ ಹತ್ತೂರು ಹಳ್ಳಿಗೆ ಒಡೆಯರಾದ ನಮಗೆ ನಮ್ಮ ಸ್ಟೀಲ್ ಫ್ಯಾಕ್ಟರಿ ಕಂದಾಯ ಕಂದಾಯ ಹಣ ಕಟ್ಟಿಲ್ಲ ಅಂತ ಹೇಳಿ ನಮ್ಮ ಫ್ಯಾಕ್ಟರಿ ಸೀಸ್ ಮಾಡಲು ನೋಟಿಸ್ ಕಳಿಸಿದ್ದಾನೆ ಆ ಕಂದಾಯ ಅಧಿಕಾರಿ. ನೋಡಿ, ಬೇಕಾದ್ರೆ ನೀವು ನೋಡಿ.
ಏನು, ಆ ನಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾನ?
ಹಾ ಹಾ
ಅಗ್ರಜ, ನಾನು ಯಾರು ಎಂಬುದನ್ನು ಸ್ವಲ್ಪ ತಿಳಿಸಿ ಹೇಳಬೇಕಿತ್ತು ಆ ಸರ್ಕಾರದ ಸೊಕ್ಕಿನ ಕೊನ್ನಿಗೆ.
ಗೌಡ್ರ, ನಾನು ಎಷ್ಟು ತಿಳಿಸಿ ಹೇಳಿದ್ರು ನನ್ನ ಮಾತೇ ಕೇಳ್ತಲ್ರಿ ಅವು ಆ ಸರ್ಕಾರದ ಸೊಕ್ಕಿನ ಅಧಿಕಾರಿ. ಅದಕ್ಕಾಗಿ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ ತಿಳಿದು ನಿಮ್ಮಲ್ಲಿ ಕರೆತಂದೇನೆ. ಅದೇನಂತ ನೀವು ವಿಚಾರ ಮಾಡಿ. ರಂಗ, ಏ ರಂಗ,
ಶಬ್ಬಾಸ್ ಅಗ್ರಜ, ಶಬ್ಬಾಸ್, ಒಳ್ಳೆ ಕೆಲಸವನ್ನೇ ಮಾಡಿದ್ಯಾ.
ಬಾರೋ.
ಈಗ ಎಲ್ಲಿದ್ದಾನೆ ಕರಿಯ ಸರ್ಕಾರದ ನಿಯತ್ತಿನ ಏನು?
ಹೋಗು, ಅಧಿಕಾರಿ ಅಂತ.
ಹಾ
Okay boss.
ಅಗ್ರಜ, ಆ ಅಧಿಕಾರಿಗೆ ಈ ಬೈರೇಗೌಡನ ಶಕ್ತಿ ಅಂತಾದಂತೆ ಈಗ ಅರ್ಥ ಆಗುತ್ತದೆ ಅವನಿಗೆ.
ಹಾ ಬಾಸ್, ನೀವೇ ಹೇಳಿದ ಹಾಗೆ ಇವನನ್ನು ಕರೆತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ.
ನಮಸ್ಕಾರ ಗೌಡರಿಗೆ.
ಓಹೋ, ನನ್ನ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡೇ ಬಂದಿರುವೆ ಅಂತ ಕಾಣುತ್ತೆ. ಪರವಾಗಿಲ್ಲ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಪಿ ಕೆ ರವಿ ಅಂತ. ನಾನು ಕೋಲಾರ ಜಿಲ್ಲೆಯಿಂದ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಈಗ ನಿಮ್ಮ ಜಿಲ್ಲೆಗೆ ಕಂದಾಯಾಧಿಕಾರಿಯಾಗಿ ಬಂದಿದ್ದೇನೆ.
ಹಾ ನೋಡಿ ರವಿಯವರೇ, ನೀವು ದಕ್ಷ ಅಧಿಕಾರಿ ಎಂದು ನಮಗೆ ಚೆನ್ನಾಗಿ ಗೊತ್ತು. ಆದ್ರೆ ಈಗ ನೀವು ನಮ್ಮೊಡನೆ ಕೈ ಜೋಡಿಸಿ ಹೊಂದಾಣಿಕೆ ಮಾಡಿಕೊಂಡಿದ್ದೇ ಆದ್ರ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುತ್ತೀರಾ, ಏನಂತೀರಾ?
Stop it! ನಾನು ನನ್ನ ಅಧಿಕಾರವನ್ನು ತೋರಿಸಬೇಕಾಗುತ್ತದೆ. ಎಚ್ಚರ! ನಾನು ಕುಟುಂಬದಿಂದ ಬಡವನೇ ಆಗಿರಬಹುದು, ಆದರೆ ಸರ್ಕಾರಕ್ಕೆ ಯಾವತ್ತೂ ದ್ರೋಹ ಮಾಡುವವನಲ್ಲ. ಅಂಡರ್ಸ್ಟ್ಯಾಂಡ್?
ಶಬ್ಬಾಷ್ ಅಧಿಕಾರಿ, ಶಬ್ಬಾಷ್. ನಿನ್ನಂತ ದಿಟ್ಟ ಅಧಿಕಾರಿಯನ್ನು ಬಿಟ್ಟು ಸರ್ ಈ ಬೈರೇಗೌಡನನ್ನು ಎದುರು ಹಾಕಿಕೊಂಡರೆ ಮುಂದೆ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಜೋಕೆ.
ನೋಡಿ ಗೌಡ್ರೆ, ನೀವು ಕೂಡ ನನ್ನ ಹಾಗೆ ಒಬ್ಬ ಸರ್ಕಾರದ ಸೇವಕನನ್ನು ಮರೆಯಬೇಡಿ. ನಿಮ್ಮನ್ನೇ ನಂಬಿಕೊಂಡು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಬಡ ಕಾರ್ಮಿಕರಿಗೆ ಒಳ್ಳೆಯದನ್ನೇ ಮಾಡಬೇಕು ಹೊರತು ಈ ರೀತಿ ಸರ್ಕಾರಕ್ಕೆ ಅನ್ಯಾಯ ಮಾಡುವುದು ಸರಿಯಲ್ಲ.
ಲೇ ಅಧಿಕಾರಿ, ಅಧಿಕಾರವಿದೆ ಅಂದ ಮಾತ್ರಕ್ಕೆ ನಮಗೆ ಬುದ್ಧಿ ಹೇಳಲು ಬರಬೇಡ. ನಿನ್ನಿಂದ ಬುದ್ಧಿ ಬೋಧನೆ ಮಾಡಿಸಿಕೊಂಡು ಆ ಗೌತಮ ಬುದ್ಧನಾಗುವ ಅವಶ್ಯಕತೆ ನಮಗಿಲ್ಲ. ಸುಮ್ಮನೆ ಬಂದ ವಿಷಯದ ಬಗ್ಗೆ ಮಾತನಾಡಿ ಹೊರಟು ಹೋದ್ರೆ ಸರಿ.
ನೋಡಿ ಸರ್, ನಾನೇನು ನಿಮ್ಮ ಜೊತೆ ವೈರತ್ವ ಮಾಡಲಿಕ್ಕೆ ಬಂದಿಲ್ಲ. ಹಾಗಂತ ನೀವೇನೋ ನನ್ನ ಶತ್ರುಗಳೂ ಅಲ್ಲ. ಸುಮಾರು ವರ್ಷಗಳಿಂದ ನಿಮ್ಮ ಫ್ಯಾಕ್ಟರಿಯ ಕಂದಾಯ ಹಣ ಪಾವತಿಸಿಲ್ಲ. ಅದಕ್ಕೆ ಬಡ್ಡಿ ದರ ಸೇರಿ ನಲವತ್ತು ಕೋಟಿಯಾಗಿದೆ. ಅದನ್ನು ನೀವು ಹದಿನೈದು ದಿನದೊಳಗೆ ಪಾವತಿಸದಿದ್ದರೆ ನಾನು ನನ್ನ ಕಾನೂನಿನ ಪ್ರಕಾರ ನಿಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲೇಬೇಕು.
ಮುಚ್ಚು ಬಾಯ್, ಸರ್ಕಾರದ ಸೊಕ್ಕಿನ ಕೊಲ್ಲಿ. ಈ ಬೈರೇಗೌಡನ ಫ್ಯಾಕ್ಟರಿಯನ್ನು ಸೀಜು ಮಾಡುವಷ್ಟು ಸೊಕ್ಕು ಬಂದಿತ ನಿನಗೆ? ಸುತ್ತ ಹತ್ತಾರು ಹಳ್ಳಿಯ ಬಡ ಕಾರ್ಮಿಕರಿಗೆ ಅನ್ನ ಹಾಕುವ ಈ ಬೈರೇಗೌಡನ ಫ್ಯಾಕ್ಟರಿಯನ್ನು ಮುಚ್ಚುವಷ್ಟು ಮುಂದುವರೆದಿದ್ದಾದರೆ ನಿನ್ನನ್ನು ಈ ಜಿಲ್ಲೆಯಿಂದಲೇ ಕಿತ್ತೆಸೆಯಬೇಕಾಗುತ್ತದೆ. ಜೋಕೆ.
ಮಿಸ್ಟರ್ ಭೈರೇಗೌಡ, ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಟುಕೊಂಡು ಮಾತನಾಡಿ. ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಈ ರೀತಿ ನಿಮ್ಮ ದುಡ್ಡಿನ ದರ್ಪವನ್ನು ತೋರಿಸಲು ಬಂದರೆ ನಾನು ನನ್ನ ಕಾನೂನಿನ ಪ್ರಕಾರ ನಿಮ್ಮನ್ನು ಒದ್ದು ಒಳಗೆ ಹಾಕಿಸಬೇಕಾಗುತ್ತದೆ. ಎಚ್ಚರ!
ನಮಗೆ ಎಚ್ಚರ ಹೇಳುವ ಬಚ್ಚಾಧಿಕಾರಿ, ಅಧಿಕಾರ ಇದೆ ಎಂದ ಮಾತ್ರಕ್ಕೆ ನಮಗೆ ಬುದ್ಧಿ ಹೇಳುವ ಬರಬೇಡ. ನೋಡು, ಸುಮ್ಮನೆ ಬಂದ ವಿಷಯದ ಬಗ್ಗೆ ಮಾತನಾಡಿ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಈ ಅಗ್ರಜನ ಮಾಯದ ಮರುಮನ್ನು ತೋರಿಸಬೇಕಾಗುತ್ತದೆ. ಎಚ್ಚರ.
ಲೇ ಅಧಿಕಾರಿ, ದುಡ್ಡಿನಲ್ಲಿ ದೊಡ್ಡಪ್ಪ ಎನಿಸಿಕೊಂಡಿರುವ ಈ ನಮ್ಮ ಗೌಡರ ಫ್ಯಾಕ್ಟರಿಯನ್ನು ಸೀಸ್ ಮಾಡುತ್ತೇನೆ ಬಂದಂತ ಇನ್ನ ಎಂತ ಎಷ್ಟೋ ಜನರು ಊರು ಬಿಟ್ಟು ಹೋಗಿರುವಾಗ ನಿನ್ನನ್ನು ಕತ್ತರಿಸುವುದು ಯಾವ ಲೆಕ್ಕ ಮಗನೇ?
ಗೌಡ್ರೆ,
ನೋಡು ರವಿ, ನಿನಗೆ ತಿದ್ದಿಕೊಳ್ಳಲು ಇದೊಂದು ಅವಕಾಶ ಕೊಡುತ್ತೇನೆ. ನಿನಗೀಗಲೇ ಐದು ಕೋಟಿ ಹಣ ಕೊಡುತ್ತೇನೆ. ಆಗಿರ ಆದರೆ ಆಗಿರುವ ನಲವತ್ತು ಕೋಟಿ ನಲವತ್ತು ಲಕ್ಷವೆಂದು ಬರೆದು ಮಿಕ್ಕಿದ್ದ ಹಣವನ್ನೆಲ್ಲ ತೆಗೆದುಕೊಂಡು ಹಾಯಾಗಿ ಜೀವನ ಸಾಗಿಸುವುದನ್ನು ಕಲಿತುಕೋ. ಅದನ್ನು ಬಿಟ್ಟು ಈ ನಿನ್ನ ಮೂವತ್ತನ್ನು ತೋರಿಸಲು ಬಂದರೆ ಈ ನಿನ್ನ ನಿಷ್ಠೆಗೆ ಕಷ್ಟ ತಪ್ಪಿದ್ದಲ್ಲವೆಂದು ತಿಳಿದುಕೋ.
ಗೌಡ್ರೆ, ನಾನು ಎಲ್ಲವನ್ನು ತಿಳಿದುಕೊಂಡೇ ಅಧಿಕಾರಕ್ಕೆ ಬಂದಿದ್ದೇನೆ. ನಾನು ಲಂಚವನ್ನು ಕೊಟ್ಟು ಕೆಲಸ ಗಿಟ್ಟಿಸಿಕೊಂಡ್ರು ಒಬ್ಬ ಅಧಿಕಾರಿಯಲ್ಲ. ಒಬ್ಬ ಬಡ ರೈತರ ಮನೆಯಲ್ಲಿ ಹುಟ್ಟಿ ಶ್ರದ್ಧೆಯಿಂದ I A S pass ಮಾಡಿ ಈ ನಮ್ಮ ಭಾರತದ ಸೇವೆಯನ್ನು ಮಾಡಲು ಪಣ ತೊಟ್ಟು ನಿಂತಿದ್ದೇನೆ. ಬೇಕಾದರೆ ನನ್ನ ಪ್ರಾಣವನ್ನು ಕೊಡುತ್ತೇನೆ ವಿನಃ ನೀವು ಕೊಡುವ ಲಂಚಕ್ಕೆ ನಾನೆಂದಿಗೂ ಕೈ ಚಾಚಲಾರೆ. ಇದು ನನ್ನ ಸಿದ್ಧಾಂತ. ಬರುತ್ತೇನೆ, ಗುಡ್ ಬೈ.
ಸಿದ್ಧಾಂತ ಸಾವಿನ ಜೊತೆ ಸರಸಾಡುವ ಈ ಭೈರೇಗೌಡನಿಗೆ ನಿನ್ನಂತ ಸಿದ್ಧಾಂತರನ್ನು ಸದ್ದಿಲ್ಲದೆ ಸಮಾಧಿ ಕಟ್ಟುವುದಂದ್ರೆ ಈ ಚಕ್ರವರ್ತಿಗೆ ಚದುರಂಗದ ಆಟವಿದ್ದಂತೆ.
ಗೌಡ್ರೆ, ಕೋಟಿ ಸೂರ್ಯರ ಶಾಖ ಸೋಕಿದರು ಕರಗದ ಈ ಅಗ್ರಜ ನಿಮ್ಮ ಬಳಿ ಇರುವಾಗ ನೀವೇಗ ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿರುವಿರಿ? ಕಾಡಿಗೆ ಸಿಂಹರಾಜನಾದರೆ ಮರುಭೂಮಿಗೆ ಒಂಟಿ ರಾಜ, ಸಮುದ್ರಕ್ಕೆ ತಿಮಿಂಗಲು ರಾಜ. ಅದೇ ರೀತಿ ಈ ಕಲಿಯುಗಕ್ಕೆ ಈ ಅಗ್ರಜನೇ ರಾಜ ಅಂತ ಯಾವತ್ತೂ ಮರಿಬೇಡ ಗೌಡ್ರೆ, ಮರಿಬೇಡಿ.
ಹಾ ಅಗ್ರಜ,
ಹಾ, ಹೇಳಿ ಗೌಡ್ರೆ.
ನಮ್ಮ ಮಂತ್ರಿ ಧರ್ಮಯ್ಯನಿಗೆ ಫೋನ್ ಮಾಡಿ ವಿಷಯ ತಿಳಿಸು. ಮುಂದೆ ಏನು ಮಾಡಬೇಕೆಂದು ನಾನು ಹೇಳ್ತೀನಿ. ಓಕೆ?
ಓಕೆ ಗೌಡ್ರೆ, ಇವಾಗಲೇ ಫೋನ್ ಮಾಡಿ ವಿಷಯ ತಿಳಿಸಿಬಿಡ್ತೇನೆ.